ಹುಕ್ಕೇರಿ ತಾಲೂಕಿನ ಗೋಡಗೇರಿ ಸುಕ್ಷೇತ್ರ ನಿರ್ವಾಣೇಶ್ವರ ಗುಡ್ಡದಲ್ಲಿ ನಿರ್ವಾಣೇಶ್ವರ ನೂತನ ಮೂರ್ತಿ ಹಾಗೂ ವಿವಿಧ ಯಜ್ಞಯಾಗಾದಿಗಳು ನಡೆದವು. ಈ ಸಂದರ್ಭದಲ್ಲಿ ಮಲ್ಲಯ್ಯ ಸ್ವಾಮೀಜಿಯವರು, ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರು ಹಾಗೂ ಇತರ ಮಠಾಧೀಶರು, ಭಕ್ತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಯ್ಯ ಸ್ವಾಮೀಜಿಯವರು,
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಶ್ರೀ ನಿರ್ವಾಣೇಶ್ವರ ಕ್ಷೇತ್ರ ಘೋಡಗೇರಿಯ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಬಹಳ ವರ್ಷಗಳಿಂದ ಇದು ನಿಸರ್ಗದತ್ತವಾಗಿರ್ತಕ್ಕಂತಹ ಒಂದು ಲಿಂಗ ಇರೋದ್ರಿಂದ, ನಿರ್ವಾಣೇಶ್ವರ ಲಿಂಗ ಇರೋದ್ರಿಂದ ಬೆಟ್ಟದ ಪ್ರದೇಶದ ಮೇಲೆ ನಿಂತ್ಕೊಂಡ್ವಿ ಅಂತಂದರೆ ವಿಶ್ವದರ್ಶನ ಆಗ್ತಕ್ಕಂಥ ಒಂದು ವಿಶೇಷವಾಗಿರುವಂತಹ ನಿರ್ವಾಣ ಅಂತಂತಂದರೆ ಎಲ್ಲವನ್ನೂ ಕೂಡ ಒಳಗೊಂಡಿದ್ದು, ಎಲ್ಲವನ್ನೂ ಕಳ್ಕೊಂಡಿದ್ದು, ಎರಡೂ ಕೂಡ ಎಲ್ಲವೂ ಅದರಲ್ಲಿದೆ. ಮತ್ತು ಅಲ್ಲಿ ಏನು ವಿಚಾರ ಮಾಡಿದ್ರೆ ಏನೂ ಇಲ್ಲ. ಅಂತಹ ಒಂದು ನಿಸರ್ಗದತ್ತವಾಗಿರ್ತಕ್ಕಂತಹ ರಮಣೀಯವಾಗಿರ್ತಕ್ಕಂತಹ ನಿರ್ವಾಣೇಶ್ವರ ಕ್ಷೇತ್ರದಲ್ಲಿ ಇವತ್ತು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿಯ ಗೋಡಗೇರಿಯ ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತರು ಕೂಡಿಕೊಂಡು ಮಾಡ್ತಾ ಇರೋದು ಬಹಳ ನಮಗೆಲ್ಲ ಹೆಮ್ಮೆ ತಂದಿರತಕ್ಕಂಥದ್ದು. ಇಲ್ಲಿ ಪೂರ್ವದಲ್ಲಿ ಇರ್ತಕ್ಕಂತಹ ನಿರ್ವಾಣೇಶ್ವರ ಲಿಂಗದಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿ ಇದೆ. ಇಲ್ಲೇ ಗಂಗಸಿದ್ಧ ಅಂತ ಕೊಂಡು ಅದು ಯಾವಾಗಲೂ ಕೂಡ ನೀರು ಹರಿತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಇವತ್ತು ಎಲ್ಲ ಭಕ್ತರು ಕೂಡಿಕೊಂಡು ಒಂದು ಮೊದಲು ಹಿತ್ತಾಳೆಯ ಮುಖ ಇತ್ತು, ಅದು ಭಿನ್ನವಾಗಿದ್ದರಿಂದ ಆ ಒಂದು ಸ್ಥಾನಾಂತರವನ್ನು ಮಾಡಿ ಅದನ್ನು ಬೇರ್ಪಡಿಸಿಕೊಂಡು ಒಂದು ರಜತ ಮೂರ್ತಿಯನ್ನು ಮಾಡಿಸಿ ಇವತ್ತು ಅದನ್ನು ಗದ್ದಿಗೊಳಿಸ್ತಕ್ಕಂಥ ಕೆಲಸವನ್ನು ಪೂಜ್ಯರಾಗಿರ್ತಕ್ಕಂಥ ಹುಕ್ಕೇರಿಯ ಷಟ್ಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹಾಗೂ ಸ್ಥಳೀಯ ಘೋಡಗೇರಿ ವಿರಕ್ತ ಮಠದ ಪೂಜ್ಯರಾಗಿರ್ತಕ್ಕಂಥ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಕಾಶಿನಾಥಪ್ಪಗಳು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರ ಸಾನ್ನಿಧ್ಯ ವಹಿಸಿದ್ದು ಬಹಳ ನಮಗೆಲ್ಲ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು. ಇಂಥ ಪವಿತ್ರ ಕ್ಷೇತ್ರದಲ್ಲಿ ನಿರ್ವಾಣೇಶ್ವರ ಸಕಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ. ಅಲ್ಲದೇ ಆ ನಿರ್ವಾಣೇಶ್ವರ ಕ್ಷೇತ್ರದಲ್ಲಿ ಅನೇಕ ಜನ ತಪಸ್ವಿಗಳು ಕೂಡ ಬಂದು ತಪಸ್ಸು ಮಾಡಿ ಹೋಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಇದು. ನಿಜಕ್ಕೂ ಕೂಡ ಘೋಡಗೇರಿಯ ಸುತ್ತಮುತ್ತಲಿನ ಜನರಿಗೆ ಹಿಮಾಲಯ ಶಿಖರದಂತೆ ಇರತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಿಂದ ಎಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ ತಿಳ್ಕೊಂಡು ಹಾರೈಸ್ತೇನೆ.
प्रोधायाम् अस्मिन् कर्मणस्य देवः ओत्यागं स्वाहा।
ಪೃಥಿವ್ಯಾಧಿಪತೇಯ ವಾಯುವ್ಯಾಯುಧಂ
ಶ್ರೀ ರುದ್ರಾಯ ನಮಃ. ನಮಃ. ಶ್ರೀ ರುದ್ರಾಯ ನಮಃ.
ನೀವು ಮತ್ತ ಬಿಟ್ರಲ್ಲ.
ನಾ ನಿಮ್ಮ ಸಂಬಂಧ ಮಾಡೋದು.
ವರದಿ ನೀಲಕಂಠ ಭೂಮಣ್ಣವರ್, ಸಮೃದ್ಧಿ ಟಿವಿ, ಬೆಳಗಾವಿ.